ನಾನು ಅವ್ರಿದ್ದಾಗ ಏನೂ ಮಾತಾಡೋಕ್ಕಿಲ್ಲಪ್ಪ. ಏನಂದರೆ ಅವ್ರಿಗೆ ಗೊತ್ತು, ಅಂದರೆ ಹೆಂಗೆ ಹೇಳೋದು, ಅವ್ರ ಹತ್ರ ನಾವೇನು ಅವ್ರಿಗೆಲ್ಲ ಗೊತ್ತಿರುತ್ತೆ, ಅಂದರೆ ದೇವ್ರಿಗೆಲ್ಲ ಗೊತ್ತಿರುತ್ತೆ. ನಾವೇನು ಬೇಡ್ಕೋಬಾರ್ದು, ಏನು ಕೇಳ್ಕೋಬಾರ್ದು. ಯಾವಾಗಲೂ ಒಂದು ಕೇಳಬೇಕು, ನಿಮ್ಮ ಆಶೀರ್ವಾದ ಇರಲಿ ಅಂತಷ್ಟೇ. ಯಾಕಂದರೆ ಅವ್ರ ಎಕ್ಸ್ಪೀರಿಯನ್ಸ್ಗೆ, ಅವ್ರ ಇದಕ್ಕೆ ಈ can scan ಒಂದು ಸೆಕೆಂಡಲ್ಲಿ ನೋಡ್ಬಿಟ್ಟು ಹೇಳ್ತಾರೆ ಇದಿಷ್ಟೇ ಬಿಡಮ್ಮ ಅಂತ. ಸೊ ಹಂಗಾಗಿ ನಾನು ಯಾವಾಗಲೂ ಇವತ್ತು ಒಂದೇ ಮಾತು ಹೇಳ್ತಾ ಇದ್ದೀನಿ, ಅವತ್ತು ಸಲಗದ ಸ್ಟೇಜ್ ಮೇಲೆ ಹೇಳಿದ್ದೆ, ಇವತ್ತು ನಾನು ಹೇಳೋದು ಒಂದೇ, ಎಲ್ಲ ಕಷ್ಟಪಟ್ಟು ಮತ್ತೊಂದು ಸಿನಿಮಾ ಮಾಡಿದ್ದೀನಿ. ಎಲ್ಲ ಕನ್ನಡ ಕಲಾಭಿಮಾನಿಗಳ ಆಶೀರ್ವಾದ ಬೇಕು ಅಂತ ಕೇಳ್ಕೊತೀನಿ ಅಷ್ಟೇ. ನಾನು ಅಷ್ಟೇ ಅಷ್ಟೇ ಕೇಳೋದು, ನಾನು ಸಿನಿಮಾಗೆ ಇನ್ನೇನು ಕೇಳಲ್ಲ, ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಇನ್ನೇನು ಮಾತಾಡೋದಿಲ್ಲ. Thank you, thank you ಅಣ್ಣ.
Vijay sir, ಹಂಗೆ shivanna ಹೇಳಿದ್ರು, ಆಕ್ಷನ್ ಹೇಳೋ ದಿನ ಬೇಗ ಬರ್ಲಿ ಅವರಿಗೆ ಅಂತ.
ಹಬ್ಬ ಖಂಡಿತವಾಗ್ಲೂ ನಮ್ದು ಅಲ್ಲಿ ಸಿಕ್ಕಿದೆ, ಅದ ಬೇರೆ ಹಬ್ಬ, ಅದು ನಾಡ ಹಬ್ಬ ಅವತ್ತು.
ಖಂಡಿತವಾಗ್ಲೂ. ನಿಜವಾಗ್ಲೂ ಒಂದಂತೂ ಆಶ್ಚರ್ಯ ಆಗಿದ್ದು,